This is the first machine.
Huh?
ಹಾಂ, the first machine uh, manufacturing process of tea.
Hmm.
The leaves put it in this uh, wire, then it's crushes down.
Just roller. Yeah, crush it out.
You know what is it made for?
Hmm. Sure.
Okay.
ಅದಕ್ಕೆ ಅದೆಲ್ಲ ಇದು ಡ್ಯಾಮೇಜ್ ಆಗುತ್ತಲ್ಲ.
What is this?
This is uh, Britannia, the biscuit, huh?
This is Britannia biscuit. Huh?
I don't know.
Keep the keys. This is a shredder, shredder.
Hmm. These are all mixer and bowler.
Welcome to the highest elevated tea factory in South India.
Cha. Yes, sir.
What is it?
Hmm.
Uh,
See, they're crushing the leaf. Vijaya, mix ಮಾಡ್ತಿದ್ದೆ ಲೀಫ್ ಅದು ಎಲೆನ ಕ್ರಷ್ ಮಾಡ್ತಿದ್ದೆ ಅದು.
ಅದ ಕ್ರಷ್ ಮಾಡ್ತೈತಿ, ಮಿಕ್ಸ್ ಮಾಡ್ತೈತಿ.
ಹಾಂ ಹಾಂ
ಈಗ ಸುಳುತ್ ನೋಡಿ ಈಗ. ಇದು ಕಲ್ಲೆ. ಆಟೋವಾ?
ಹಾಂ, automatic.
Let's go next.
Madam, madam, you can ask her.
ಏನ್ ಬೇಕು?
ಅಲ್ಲ, ಅವ್ಳನ್ನ ಕೇಳೋಣ ಏನು ಮಾಡ್ತಿದ್ದೆ ಅಂತ. ಮೇಡಮ್, ಒಂದು ಸೆಕೆಂಡ್.
What is it?
Let's go.
ಹಂಗಿಂದ ಬಂದು ನೋಡ್ಕೊಂತನ ಹೋಗೋದು, ಅಲ್ಲೇ ಬಂದು ಕೇಳೋಣ.
ಓಕೆ.
Come Sudeep.
ಓ, ಹೊರಗಡೆನೇ ಹೋಗ್ತಾ ಇದೀವಲ್ಲ ಇನ್ನೇನು.
ಅದ ನಾನು ಅದ ಹೇಳಿದ್ದ, ಅಲ್ಲಿ ಹಾಕ್ಯಾರ ಅಲ್ಲಿಂದ ಮುಂದೆ ಹೋಗಿ.
ಇದಕ್ಕೆಲ್ಲ tea ಗೀ ಎಲ್ಲ ಮಾಡ್ಕೊಂಡು ಯೂಸ್ ಮಾಡಕ ಟ್ರೇನು ಎಲ್ಲ ಯೂಸ್ ಮಾಡ್ತಾರೆ.
ಹಾಂ. ಓ, ಅಷ್ಟೇ ಇದೆ.
ಅವತ್ತು ನಾವು ಬಂದಾಗ ಫ್ರೀನೆಲ್ಲ ಮೂರು ಟ್ಯಾಂಕ್.
ಹೌದಾ? ಅಲ್ಲ, ಅಲ್ಲಿಂದ ಎಲಿ ತೊಗೊಂಬಂದು ಅಲ್ಲಿ ಆಂಟಿ ಹಾಕ್ತಾರಲ್ಲಿ.
ಹಾ,
ಅಲ್ಲಿ ಬಂದು ಅಲ್ಲಿಂದ ಬಂದು ಹಿಂಗೆ ಬರ್ತಾ ಇರ್ತಾರೆ. ಇಲ್ಲಿ ಬಂದು ಇಲ್ಲಿ ಹಾಕತ್ತ. ಇದೇನು ಮಾಡುತ್ತಂದ್ರೆ ಹಿಂಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಹಿಂಗೆ ಕಳಿಸ್ತಾ ಇರುತ್ತೆ ಕೆಳಗಡೆ.
ಅಂದ್ರ ಫ್ರೀ ಮಾಡತ್ತದ.
ಹಾಂ, ಫ್ರೀ ಮಾಡುತ್ತೆ. ಅದೇ ಮಿಜ್ಜಿ ಮಿಜ್ಜಿ ಇರ್ತಾವಲ್ಲ, ಫ್ರೀ ಮಾಡುತ್ತೆ.
ಹಾ, ಅಂದ್ರೆ ಇದು ದೊಡ್ಡ ಎಲಿ ಇದು.
ಹಾಂ,
ಏ, ಜಾಸ್ತಿ ಐತಿ, ಕೆಳಗಡೆ ಹೋಗು.
ಅವು ಬರಲ್ಲ, ಅವು ಸರಿ.
ಅಲ್ಲಿಂದ ಬೀಳ್ತದ ಈಗ.
ಹಾಂ, ಅಲ್ಲಿ ಬೀಳುತ್ತಾ, ಅಲ್ಲಿಂದ ಕಟ್ ಮಾಡ್ತದೆ. ಹಾಂ, ಅಲ್ಲಿ ಕ್ರಷ್ ಮಾಡ್ತೀನಿ ನೋಡಿ ಮಷಿನ್. ಅದೇ ಮಷಿನ್ ಹೊರಗಡೆ ಇರೋದಲ್ಲ, ಇದೇ ಥರ ಮಷಿನ್ ಹೊರಗಡೆ ಇರೋದು.
ಹಾ, ಹಂಗ ಉಂಡಿ ಉಂಡಿ ಬೀಳ್ತಲ್ಲ, ಫ್ರೀ ಮಾಡುತ್ತ.
ಹಾಂ, ಅದೇ ಅದೇ. ಹಾಂ, ಅದು ಉಂಡಿ ಉಂಡಿ ಬೀಳುತ್ತಾ.
ಹಾ.
ಇದು ರೋಟ್ರಿ ಐತಲ್ಲ, ಇದನ್ನ ಇದು ಮಾಡ್ತಾರೆ, ಫ್ರೀ ಮಾಡುತ್ತ, ಪೌಡ್ರ್ ಥರ ಇದು ಮಾಡುತ್ತೆ. ಹಾಂ, ಅದೇ ಅದೇ ಅದು.
ಅಲ್ಲಿ ಹೋಗುತ್ತಲ್ಲ.
ಇದೇನೈತಲ್ಲ ಇಲ್ಲಿ, ಇದು ಮತ್ತೆ ಇನ್ನೂ ಮಿಕ್ಸ್ ಮಾಡುತ್ತೆ, ಇನ್ನೂ ಪೌಡ್ರ್ ಮಾಡುತ್ತೆ. ಟೋಟಲ್ ಮೂರು ಪ್ರೊಸೆಸಿಂಗ್ ಇದೆ. ಫುಲ್ಲು ಸ್ಲೋ ಆಗಿ ಕಟ್ ಮಾಡ್ತಾರೆ. ಒಂದೊಂದು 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 ನಾಲ್ಕು ಐದು ಮಷಿನ್ ಅದಾವಲ್ಲ, ಒಂದೊಂದು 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 ಮಿಕ್ಸ್ ಮಾಡ್ತಾ ಕಟ್ ಮಾಡ್ತಾ, ಮಿಕ್ಸ್ ಮಾಡ್ತಾ ಮತ್ತೆ ಕಟ್ ಮಾಡ್ತಾ. ಆಮೇಲೆ ಒಳಗಡೆ ಬಿಸಿ ನೀರು ಕುದಿಯೋದು, ಒಳಗಡೆ ಹೀಟ್ ಇರ್ತದ, ಅದು ಬಿಸಿನೂ ಮಾಡುತ್ತೆ ಹಂಗೆ. ಹೀಟ್ ಮಾಡ್ತಾ ಕಳ್ಸುತ್ತಾ, ಹೀಟ್ ಮಾಡ್ತಾ ಕಳ್ಸುತ್ತೆ. ನೋಡ, the large aluminum drum which is the run normal speed and tea particle while passing through the machine and needed rounded shape the destiny. ಇದು ರೌಂಡ್ ಶೇಪ್ ಮಾಡುತ್ತೆ.
ಆಮೇಲೆ ಇದು ಹೀಟರ್ ಕೂಡ ಇದೆ, ಹೀಟರ್ ಆಗುತ್ತೆ, ಬಾಯ್ಲ್ ಆಗುತ್ತೆ ನೋಡಿ.
That is moisture.
ಇದು ಇದು ಏನಂದ್ರೆ ಮಾಯ್ಶ್ಚರ್ ಇದು ಮಾಡುತ್ತೆ, ಏನಾರ ಮಾಯ್ಶ್ಚರ್ ಇದ್ರೆ ಕಿಲ್ ಮಾಡುತ್ತೆ ಜಂಪ್. ಈಗ ಏನು ಮಾಡಿ ಗೊತ್ತನ, ಇದ್ರ ಒಳಗಿಂದ ಗ್ರೀನ್ ಆಗಿರ್ತದ ನೋಡಲ್ಲಿ, ಗ್ರೀನ್ ಐತಲ್ಲ, ಆ ಮಾಯ್ಶ್ಚರಿಂದ ಬ್ರೌನ್ ಆಗ್ಬಿಡ್ತದೆ.
ಹಾ
ಹ್ಞೂ ಈಗ ನೋಡ ಕೆಮಿಕಲ್ ಅದ ಆ್ಯಕ್ಚುಲಿ, ಅಲ್ಲಿಂದ ಪೈಪ್ ಕನೆಕ್ಷನ್ ಐತದ, ಅದಕ್ಕೆ ಕೆಮಿಕಲ್ ಅದ, ಅದರಿಂದ ಆಕ್ಸಿಜನಿಂದ ಬ್ರೌನ್ ಆಗ್ಬಿಡುತ್ತೆ, ಕಲರ್ ಚೇಂಜ್ ಆಗ್ಬಿಡ್ತದೆ.
ಹಾ ಹಾ
Water is coming.
ಹಾಂ, some chemical,
No chemical, water.
Only water.
ಇದು ಏನ್ ಮಾಡ್ತದೆ?
ಯಾವ್ದ ಹೋಗುತ್ತದ, ಸ್ಲೋ ಹೋಗುತ್ತದ,
ಹೌದು.
ವೆರಿ ಸ್ಲೋ ಹೋಗುತ್ತದ.
ಹಾ
ಅಲ್ಲಿ ಬೀಳುತ್ತದೆ ಡ್ರಮ್ಮಿಂದ, ಅಲ್ಲಿ ಕ್ಯಾಪ್ ಐತೆ ನಾವು.
ಇಲ್ಲ, ಆಟೋಮೆಟಿಕ್ ತಕೊಂಡಂತ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಈಗ ಮ್ಯಾನ್ಯುವಲ್ ಅದು ಇರೋದು, ಲಾಕ್ ಐತೆ ನೋಡೋದು, ಆಟೋಮೆಟಿಕ್ ಇಲ್ಲ ಅದು.
ಇಲ್ಲ, ಆಟೋಮೆಟಿಕ್ ನೋಡಲ್.
ಹಾಂ, ಅಲ್ಲಿ ಓಪನ್ ಆಯ್ತು.
It open.
ಹಾಂ
ಒಂದ್ ಸೈಡ್ ಓಪನ್ ಮಾಡ್ಯಾರ, ಅದು
ಹಾಂ,
Tea falling.
ಒಂದ್ ರೌಂಡ್ ಹೊಡೆದು.
yeah, only one side they open.
I see it falling.
Yeah,
It will close.
no, it will not close, it will be like this one. This machine has some slant is there. It will come one more, one more, one more, next by next by next by.
ಹಾಂ, ಇಲ್ಲಿ ಬೀಳ್ತಾ ಇದೆ.
Mixing machine.
ಅಯ್ಯ, mixing mix mix with water.
Different types of teas.
ಹಾಂ
Small polish there, it will go there.
ಹಾಂ
This is the grading machine.
ಹಾಂ, ಗ್ರೇಡಿಂಗ್.
See, different kind.
ಇದು ಪಾಲಿಶ್ ಮಾಡೋದು ಗ್ರೇಡಿಂಗ್ ಅಂದರೆ ಇದು ಬೇರೆ ಬೇರೆ ಸ್ಟೆಪ್ ಅದು. ಅಲ್ಲಿಂದ ಬೀಳುತ್ತಲ್ಲ, ನಾಲ್ಕು ಡಿವೈಡ್ ಆಗುತ್ತೆ ಇದು. ಅದ್ರೊಳಗೆ ಹೋಲ್ ಅದಾವಲ್ಲ, ಹಿಂಗೆ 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 ಗಳ್ಳಾಡ್ತಲ್ಲ, ಅಲ್ಲಿ ಒಂದಾಗುತ್ತಾ, ಅಲ್ಲಿ ಒಂದಾಗುತ್ತಾ, ಇಲ್ಲೊಂದಾಗುತ್ತಾ, ಇಲ್ಲೊಂದಾಗುತ್ತೆ.
There are different qualities of tea.
Different quality of tea.
That's the waste, waste tea.
ಹಾಂ ಹಾಂ, that's the best.
This goes to the tea sellers.
ಹಾಂ ಹಾಂ ಹಾಂ, correct.
They will add milk, sugar and uh, this.
ಹಾಂ ಹಾಂ.
Super tea.
<laughs>
Okay. City.
ಹ್ಞೂ, ಈಗ ಹೋಗಕೈತಾ? ಈಗ ಇಲ್ಲಿ ನೋಡಿ, ಸೈಜ್ ಬೇರೆ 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 ಬೇರೆ
These are done as per size.
Size.
You want uh, properly.
ಹಾಂ ಹಾಂ.
Packet one K G.